ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿದ್ದೇನಂತಂದ್ರೆ, ಸ್ಪೆಷಲಾಗಿ ಅಂದ್ರೆ ಕರ್ನಾಟಕದವರು ನಾವು ಕನ್ನಡ ಮೀಡಿಯಮ್ದಲ್ಲಿ ಕಲ್ತೀವಿ, English ಮಾತಾಡೋಕೆ ಬರೋಂಗಿಲ್ಲ, ನಾವು ಹೆಂಗೆ ಕಲಿಯೋದು, ಆಮೇಲೆ ಅಲ್ಲಿ ಬಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತದ ಅಂಥೇಳಿ. ನಾನು ಕನ್ನಡ ಮೀಡಿಯಮ ಕಲ್ತಿದ್ದೆ, ನಾನು English ಮೀಡಿಯಮು ಕಲ್ತಿಲ್ಲ, English ಮೀಡಿಯಮ್ ನನಗೆ ಗೊತ್ತೂ ಇಲ್ಲ. ನಮಸ್ಕಾರ ಕರ್ನಾಟಕ. ಭಾಳ ದಿವಸ ಆಯ್ತು ವೀಡಿಯೋನೂ ಮಾಡಿರಲಿಲ್ಲ. ಇನ್ಮ್ಯಾಗಿನ ವೀಡಿಯೋ ಸ್ಟಾರ್ಟ್ ಮಾಡೋಣಂತೆ. ಯಾಕಂದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದು, ಯಾಕಂದ್ರೆ ಇವು ಫ್ಯಾಮ್ಲಿ ಬಂದಾಗಿಂದ ಅವ್ರದ್ದು ಪ್ರೊಸೆಸ್ ಯಾವ ರೀತಿ ಇರ್ತೈತೆ ಅಂದ್ರೆ, ಈಗ ಅಲ್ಲಿಂದ ಇಂಡಿಯಾದಿಂದ ಬರ್ಬೇಕಾದ್ರೆ ನಾರ್ಮಲ್ ವೀಸಾ ತೊಗೊಂಡು ಬಂದಿರ್ತಾರೆ ಅವರು. ಸೊ ಅಲ್ಲಿಂದ ನಾವು ಇಲ್ಲಿ ಬಂದ ಮ್ಯಾಗ ಅಂದ್ರೆ ಇಂಡಿಯಾದಿಂದ ಜರ್ಮನಿಗೆ ಬಂದಮೇಲೆ ಯಾವ ರೀತಿ ಎಲ್ಲ ಪ್ರೊಸೆಸ್ ಇತ್ತು, ಆ ಎಲ್ಲ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿ ಅವ್ರಿಗೆ ವೀಸಾ ಇಂಟರ್ವ್ಯೂನ ಮಾಡಿಸಿ ಫೈನಲ್ ಆಗಿ ಅವ್ರಿಗೆ 3 ವರ್ಷದ ವೀಸಾ ಸಿಕ್ತು. ಸೊ ಇನ್ನೂ ಕಾರ್ಡ್ ಬರೋಕ್ಕೆ ಸ್ವಲ್ಪ ಲೇಟ್ ಐತಿ. ಅದ್ರದ್ದು ಪ್ರೊಸೆಸ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ. ಇವತ್ತಿಂದ ಸ್ಪೆಷಲ್ಲಾಗಿ ಸಿಂಪಲ್ಲಾಗಿ ಹೇಳಬೇಕು, ಆಮೇಲೆ ಪೂರ್ತಿ ಎಕ್ಸ್ಪ್ಲೈನಾಗಿ ಹೇಳ್ಬೇಕಂತಂದ್ರೆ, ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿದ್ದೇನಂತಂದ್ರೆ, ಸ್ಪೆಷಲಾಗಿ ಅಂದ್ರೆ ಕರ್ನಾಟಕದವರು ನಾವು ಕನ್ನಡ ಮೀಡಿಯಮ್ದಲ್ಲಿ ಕಲ್ತೀವಿ, English ಮಾತಾಡೋಕೆ ಬರೋಂಗಿಲ್ಲ, ನಾವು ಹೆಂಗೆ ಕಲಿಯೋದು, ಆಮೇಲೆ ಅಲ್ಲಿ ಬಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತದ ಅಂಥೇಳಿ. ನಾನು ಕನ್ನಡ ಮೀಡಿಯಮ ಕಲ್ತಿದ್ದೆ, ನಾನು English ಮೀಡಿಯಮು ಕಲ್ತಿಲ್ಲ, English ಮೀಡಿಯಮ್ ನನಗೆ ಗೊತ್ತೂ ಇಲ್ಲ. 1 ಟು 12thವರೆಗೂ ನಾನು ಕಲ್ತಿದ್ದು ಕನ್ನಡ ಮೀಡಿಯಮ. ಆ ಒಂದು ಕಾನ್ಸೆಪ್ಟನ್ನ ಯಾರೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಯಾರೂ ಪರ್ಫೆಕ್ಟ್ ಇಲ್ಲ. ಅಂದರೆ ಇಲ್ಲಪ್ಪ ನೀವು English ಪರ್ಫೆಕ್ಟ್ ಇದ್ದರೂ ಇಲ್ಲಿ ಬಂದಾದ್ಮೇಲೆ English ಮಾತಾಡ್ತೀವಿ ಅನ್ನೋಕೆ ಚಾನ್ಸೇ ಇಲ್ಲ ನಿಮ್ಗೆ. ಸೊ ಅದ್ರದ್ದು ಕಾನ್ಸೆಪ್ಟ್ ಇಟ್ಕೊಳಕ್ಕೆ ಹೋಗಬೇಡ್ರಿ. ನೀವು ಕನ್ನಡ ಮಾತಾಡ್ತಿದ್ರು ಪರವಾಗಿಲ್ಲ, English ಮಾತಾಡ್ತಿದ್ರು ಪರವಾಗಿಲ್ಲ, ನೀವು ಮೇನ್ ಫೋಕಸ್ ಮಾಡಬೇಕಾಗಿದ್ದು German ಲ್ಯಾಂಗ್ವೇಜ್ಗೆ. ಯಾಕಂದ್ರೆ German ಲ್ಯಾಂಗ್ವೇಜ್ ನಿಮ್ಗೆ ಎಷ್ಟು ಇಂಪ್ರೂವ್ ಮಾಡ್ಕೋತೀರಿ ನೀವು, ಅದ್ರ ಆ ಒಂದು ಬೇಸ್ ಮ್ಯಾಗ ನೀವು ಇಲ್ಲಿ ಬಂದು ಸರ್ವೈವ್ ಆಗ್ತಿರ್ತೀರಿ. ಸೊ ಬೇಸಿಕ್ಕಾಗಿ ನೀವು ಏನು ಮಾಡ್ಬೇಕಂತಂದ್ರೆ, ಸ್ಟಾರ್ಟಿಂಗಿಂದನೇ ಅಂದ್ರೆ ನೀವು English ಅಂತ ಕಾನ್ಸಂಟ್ರೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಪ್ಪ ನನಗೆ English ಬರೋಂಗಿಲ್ಲ, ನಾನು ಏನು ಮಾಡಲಿ, ಅಲ್ಲಿ ಹೋದ್ರೆ ಪ್ರಾಬ್ಲಮ್ ಆಕೈತೆ ಅನ್ನೋದನ್ನ ಮೊದಲ ಸೈಡ್ ಅಂದ್ರೆ ತಲೆಯಿಂದ ಎತ್ತಿಡ್ರಿ. ಎತ್ತಿಟ್ಕೇಶಿಂದ ನೀವು ಇನ್ ಕೇಸ್ ನೀವು ಇಲ್ಲಪ್ಪ ನಾನು ಜರ್ಮನಿಗೆ ಹೋಗಲೇಬೇಕು ಅಂತ ಅನ್ನೋರು ಯಾರು ಇದ್ರಿ, ಅಥವಾ ಇಲ್ಲ ನಂದು ಗೋಲ್ ಏನಿದ್ರು ನಾನು ಜರ್ಮನಿಗೆ ಹೋಗಬೇಕು ಅಂತ ಅನ್ನೋರು ಇದ್ರಿ ಅಂದ್ರೆ, English ಆದರೂ ಪರವಾಗಿಲ್ಲ, ಕನ್ನಡ ಆದರೂ ಪರವಾಗಿಲ್ಲ, ಮೊದಲು ಜರ್ಮನ್ನ ಕಲಿಯೋಕೆ ಸ್ಟಾರ್ಟ್ ಮಾಡಿರಿ. ಜರ್ಮನಿಗೆ ಬಂದ ಮ್ಯಾಗೂ ಆ ಭಾಷೆ ಕಲಿಯೋದೇನು ಕಷ್ಟ ಅಲ್ಲ. ಅಲ್ಲಿದ್ದಾಗ ಜಸ್ಟ್ ನಮಗೆ ಪಾಸಿಂಗ್, ನೀವು ರ್ಯಾಂಕಲ್ಲಿ ಫಸ್ಟ್ ಆಗಿ ಪಾಸ್ ಆಗ್ತಿರೋ ಅಥವಾ ನೀವು ಜಸ್ಟ್ ಪಾಸ್ ಆಗ್ತಿರೋ ಅದು ಮ್ಯಾಟ್ರೇ ಆಗಂಗಿಲ್ಲ. ಜಸ್ಟ್ ನಿಮಗೆ ಪಾಸಿಂಗ್ ಸರ್ಟಿಫಿಕೇಟ್ ಬೇಕಷ್ಟೆ. ಆ ಒಂದು ಪಾಸಿಂಗ್ ಸರ್ಟಿಫಿಕೇಟ್ನ ಮಾಡ್ಕೊಂಡು ನೀವು ಜರ್ಮನಿಗೆ ಬಂದಾದಮೇಲೆ ಈಸಿಯಾಗಿ ನೀವು ಅಂದ್ರೆ ಭಾಷೆ ಒಳಗೆ ಇನ್ಕ್ಲೂಡ್ ಆಗೇ ಆಗ್ತೀರಿ. ಯಾಕಂದ್ರೆ ಆ ಭಾಷೆ ಇರ್ಲಿಕ್ಕಂದ್ರೆ ನಮಗೆ ಬೇರೆ ವರ್ಕ್ ಆಗಂಗಿಲ್ಲ. ಸೊ ಹಿಂಗಾಗಿ ನಾನು ಹಿಡ್ಕೊಂಡೇ ಹೇಳ್ತೀನಿ, ನಾನೀಗ ಅಲ್ಲಿಂದ ಇಲ್ಲಿ ಬರ್ಬೇಕಾರೆ ಜಸ್ಟ್ ಪಾಸಿಂಗ್ ನಾನು ತೊಗೊಂಡು ಬಂದಿದ್ದು. ಈ ನಾನು ಇಂಡಿಯಾದಿಂದ ಬರ್ಬೇಕಾರೆ ಫುಲ್ಲು ಪರ್ಫೆಕ್ಟ್ ಇದ್ದೆ, ಇಲ್ಲಪ್ಪ ನನ್ಗೆ ನಾನು German ಕಲ್ತ ಬಿಟ್ಟಿದ್ದೆ ಪೂರ್ತಿ ಅಂತೇಳಿ ಏನಿಲ್ಲ. ಸೊ ಇಲ್ಲಿ ಬಂದಮೇಲೆ ನನ್ನ ಲ್ಯಾಂಗ್ವೇಜು ಇಂಪ್ರೂವ್ ಆಗಿತ್ತು. ಸೊ ನಿಮ್ಮ ಕಾನ್ಸಂಟ್ರೇಟ್ ಏನಂತಂದ್ರೆ ಜಸ್ಟ್ B2 pass ಆಗಬೇಕು ಅಥವಾ B1 pass ಆಗಬೇಕು. ಬೆಸ್ಟ್ B2ನ ನಾನು ಹೇಳೋದು. B2 pass ಆಗಿ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇತ್ತು ಅಂತಂದ್ರೆ ನೀವು ಇಲ್ಲಿ ಬಂದಾದಮೇಲೆ ಆರಾಮಾಗಿ ಲ್ಯಾಂಗ್ವೇಜ್ ಕಲಿತೀರಿ. 1 ವರ್ಷ ಸಾಕು ನಿಮಗೆ, 1 ವರ್ಷ ಅಥವಾ 1.5 ವರ್ಷ, ಹೆಚ್ಚು ಕಡಿಮೆ ಅಂದ್ರೆ 1.5 ವರ್ಷ. 1.5 ವರ್ಷದಾಗ ಜರ್ಮನಿ ಒಳಗೆ ಸರ್ವೈವ್ ಆಗಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಲ್ಯಾಂಗ್ವೇಜ್ ಅಂತೂ ನೀವು ಕಲ್ತ ಕಲಿತೀರಿ. ಮತ್ತು ಯಾಕೆ ಟೆನ್ಷನ್ನು? ಸೊ ಜರ್ಮನ್ನ ಓದೋಕ್ಕಾಗಲಿ ಆಮೇಲೆ ಮಾತಾಡೋಕ್ಕಾಗಲಿ ಟ್ರೈ ಮಾಡಿರಿ ಆದಷ್ಟು. ಇಂಡ್ಯಾದಾಗಿದ್ರೂ ಪರವಾಗಿಲ್ಲ, ಫ್ರೆಂಡ್ಸ್ ಜೊತೆಗೆ ಮಾತಾಡೋದನ್ನು. ಅಂದ್ರೆ ನಮ್ಮ ಭಾಷೆ ಯಾವ್ದು ಇರ್ತೈತೆ ಅಂದ್ರೆ ಈಗ ಹಿಂದಿ ಆಗಿರ್ಬೋದು, English ಆಗಿರ್ಬೋದು, ಯಾವ ಭಾಳ ಇರ್ತಾವೆ ನಮ್ಮ ಇಂಡ್ಯಾದಾಗ ಭಾಷೆ ಅಂತೂ. ಆ ಭಾಷೆದಾಗ ಬಿಟ್ಟು ಆಲ್ಮೋಸ್ಟ್ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡೋರು ಇದ್ರಿ ಅಂತಂದ್ರೆ, ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡೋರಕ್ಕೆ ಸ್ಟಾರ್ಟ್ ಮಾಡ್ತಿದ್ರಿ ಅಂತಂದ್ರೆ ಅದನ್ನು German ಒಳಗೆ ಮಾಡಿರಿ. ಯಾಕಂದ್ರೆ ಅದು ಈಸಿ ಆಗುತ್ತೆ ನಿಮಗೆ. ಪ್ರತಿಯೊಂದು ವರ್ಡ್ಸು ನೀವು German ಒಳಗೆ ಕನ್ವರ್ಟ್ ಮಾಡೋದ್ರಿಂದ ಅಥವಾ ಅದಕ್ಕೇನಂತಾರೆ ಇದಕ್ಕೇನಂತಾರೆ ಅಂತ ಕೇಶ್ ನೀವು ಅದು ಥಿಂಕ್ ಮಾಡೋದ್ರಿಂದ ನಿಮ್ಗೆ ಆಟೋಮೆಟಿಕ್ಲಿ ಅದು ಮಾತಾಡೋಕೆ ಈಸಿ ಆಕೈತಿ. ಸೊ ಇಲ್ಲಿ ಬಂದಮೇಲೂ ಅದು ಪ್ರೊಸೆಸ್ ಆಕೈತಿ. ಫ್ರೆಂಡ್ಸ್ ಇದ್ದರು ಅಂತಂದ್ರೆ ಪರವಾಗಿಲ್ಲ, ಮಾತಾಡ್ಬೋದು. ಫ್ರೆಂಡ್ಸ್ ಇರಲಿಲ್ಲ ಅಂತಂದ್ರೆ ನಿಮಗೆ ಅನಿವಾರ್ಯ ನೀವು ಜರ್ಮನ್ಯಾಗ ಮಾತಾಡ್ಬೇಕಾಕೈತಿ. ಸೊ ನನ್ನ ಸಜೆಷನು, ನಾನು ಕನ್ನಡ ಅಷ್ಟೇ ಮಾತಾಡ್ತೀನಿ, ನನಗೆ English ಬರೋಂಗಿಲ್ಲ, ನನಗೆ ಹಿಂದಿ ಬರೋಂಗಿಲ್ಲ, ನಿಮಗೆ ಯಾವ ಭಾಷೆ ಬಂದರೂ ಏನೂ ಯೂಸ್ ಆಗಂಗಿಲ್ಲ. ಜಸ್ಟ್ ಬೇಕಾಗಿರೋದು German ಒಂದು. ಪಾಸಿಂಗ್ ತೊಗೋರಿ, ಆರಾಮಾಗಿ ಬರ್ರಿ. ಬಂದ ಕೇಶಿಂದ ಇಲ್ಲಿ ಬಂದ್ಮ್ಯಾಗ ನಮ್ಮ German ಲ್ಯಾಂಗ್ವೇಜ್ನ ಇಂಪ್ರೂವ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. Thank you.